Hi friends, welcome to my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಇದು ಸಂಜೆಯಿಂದ ವ್ಲಾಗ್ ಸ್ಟಾರ್ಟ್ ಮಾಡ್ತಿದ್ದೀನಿ. ಸಂಜೆ ನೋಡಿ ಪೂಜೆ ಮಾಡೋಣ ಅಂತ ಬಿಟ್ಟು ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೆ. ಈಗ ಪೂಜೆ ಮಾಡ್ತಾಯಿದ್ದೀನಿ. ಬೆಳಿಗ್ಗೆ ಪೂಜೆ ಮಾಡೋಕ್ಕಾಗಲಿಲ್ಲ, ನೀರು ಬಿಟ್ಟಿದ್ರು, ನೀರೆಲ್ಲ ಇಟ್ಕೊಂಡು ಮತ್ತೆ ಮಧ್ಯಾಹ್ನ ಆಗೋಯ್ತು. ಆ ಮಧ್ಯಾಹ್ನ ಏನು ಪೂಜೆ ಮಾಡೋದು ಬಿಡಿ, ಸಾಯಂಕಾಲ ಮಾಡ್ಕೊಳ್ಳೋಣ ಅಂತೇಳಿ ಸಂಜೆ ದೀಪ ಹಚ್ತಾಯಿದ್ದೀನಿ. ನೋಡಿ, ಈ ಥರ ಸಿಂಪಲ್ಲಾಗಿ ಪೂಜೆ ಮಾಡಿದ್ದೆ ಇವತ್ತು. ಚೆನ್ನಾಗಿ ಕಾಣ್ತಿತ್ತು ದೇವ್ರ ಮನೆಯೆಲ್ಲ, ಅದಕ್ಕೆ ಒಂದು ಕ್ಲಿಪ್ಪಿಂಗ್ ತೊಗೊಂಡೆ. ಗ್ರ್ಯಾಂಡಾಗಿ ಫೋಟೋ ತುಂಬ ಹೂವು ಎಲ್ಲ ಹಾಕಿ ಪೂಜೆ ಮಾಡಿದ್ರೆ ಈ ಥರ ಕಾಣಲ್ಲ, ಇನ್ನೂ ಮುದ್ದಾಗಿ ಕಾಣ್ತಿರುತ್ತಲ್ವ. ನಾನಿವತ್ತು ಸಿಂಪಲಾಗಿ ಅಲ್ಲೊಂದು ಅಲ್ಲೊಂದು ಹೂವು ಇಟ್ಟು ಪೂಜೆ ಮಾಡಿದ್ದೆ. ಇಷ್ಟೇ ಇದ್ದಿದ್ದು ಹೂವು ಇವತ್ತು ಖಾಲಿಯಾಗಿತ್ತು, ತೊಗೊಂಬರ್ಬೇಕು. ಅದಕ್ಕೆ ಇದ್ದಿದ್ದು ಹೂವು ಇಟ್ಟು ಪೂಜೆ ಮಾಡಿದ್ದೀನಿ ಇವತ್ತು. ಚೆನ್ನಾಗಿ ಕಾಣ್ತಾಯಿತ್ತು. ಸೆಂಟ್ರಲ್ಲಿ ಈ ಶಾವಂತಿಗೆ ಹೂವು ಬರುತ್ತಲ್ಲ, ಅದಕ್ಕೆ ಸೆಂಟ್ರಲ್ಲಿ ಕುಂಕುಮ ಇಟ್ಟಿದ್ದೀನಿ. ಅದಕ್ಕೆ ಇದ್ದಿದ್ದು ಚೆನ್ನಾಗಿ ಕಾಣ್ತಾ ಇದೆ ನೋಡಿ, ಯಾವ ಥರ ಕಾಣ್ತಾ ಇದೆ ಅಂತ ನೋಡಿ. ಈ ಥರ ಪೂಜೆ ಎಲ್ಲ ಆಯಿತು ನೋಡಿ, ಈ ಥರ ಕಾಣ್ತಾ ಇದೆ ದೇವ್ರ ಮನೆ ಇವತ್ತು. ನೋಡಿ, ಈ ಥರ ಇದೆ ಲಕ್ಷ್ಮಿ ಮತ್ತು ಗಣೇಶ ವಿಗ್ರಹ. ಇದು ಲಾಸ್ಟ್ ಟೈಮು ತಿರುಪತಿ ಹೋಗಿದ್ವಲ್ಲ, ಅಲ್ಲಿ ತೊಗೊಂಬಂದಿದ್ದು. ಇದ್ರ ಜೊತೆಗೆ ಗವೆ ಇಟ್ಟಿದ್ದೆ ನಾನು. ದೇವ್ರ ಮನೇಲಿ ಇಟ್ಟು ಪೂಜೆ ಮಾಡಿದ್ರೆ ಒಳ್ಳೆಯದು ಅಂತ ಹೇಳ್ತಾರೆ. ಅದಕ್ಕೆ ಗವೆ ತೊಗೊಂಬಂದು ಇಟ್ಟಿದ್ದೆ, ಒಂದು 5 ಗವೆ ಅಂತ. ಮಕ್ಳು ಏನು ಮಾಡಿದ್ದಾರೆ, ಆಟ ಆಡೋಕ್ಕೆ ಅಂತ ಹೇಳ್ಬಿಟ್ಟು ತೊಗೊಂಡು ಹೊರ್ಟೋಗಿದ್ದಾರೆ. ಗವೆ ಸಿಗಲೇ ಇಲ್ಲ, ಮನೆಯೆಲ್ಲ ಹುಡ್ಕಾಡ್ದೆ, ಎಲ್ಲೂ ಸಿಗಲಿಲ್ಲ. ಏನು ಮಾಡಿದ್ರೋ ಗೊತ್ತಿಲ್ಲ, ಸಿಗಲಿಲ್ಲ. ಅದಾದಮೇಲೆ ನೋಡಿ, ಈ ಥರ ಸಿಂಪಲ್ಲಾಗಿ ಪೂಜೆ ಆಯಿತು ಇವತ್ತು. ನೋಡಿ, ಈ ಕಡೆ ಶಂಕು ಇಟ್ಟಿದ್ದೀನಿ.
ಕೊಡಿಲಿ, ಎತ್ಕೊಡ್ತೀನಿ ಎತ್ಕೊಡ್ತೀನಿ ಬೈಲಿ. ತಲೆ ಹರಿಲ್ಲ ಇನ್ನು. ಎರಡು ಕೈಗೆ ಇಟ್ಕ.
ನಾನು ಪೂಜೆ ಮಾಡಿ ಒಂದು ಹಾಫ್ ಆನ್ ಅವರ್ ಆಗಿತ್ತು. ಅದಾದಮೇಲೆ ಈತಿ ಬಂದು ಪೂಜೆ ಮಾಡೋಕ್ಕೆ ಅಂತ ನೋಡಿ ಪೂಜೆ ಮಾಡ್ತಾಯಿದ್ದ.
ನಿಂಗೆ ದೇವ್ರು ವರ ಕೊಟ್ಟೈತೆ.
ಅಷ್ಟರಲ್ಲಿ ಹೂ ಬಿತ್ತು. ಅವ್ನಿಗೆ ಹೇಳ್ತಾ ಇದ್ದೆ, ನೋಡು ನಿಂಗೆ ದೇವ್ರು ವರ ಕೊಟ್ಟೈತೆ ಅಂತ ಹೇಳ್ತಾ ಇದ್ದೆ.
ಇತಿ.
ಅವನು ಆ ಆ ಅಂತ ಹೇಳ್ತಾ ಇದ್ದ. ನೋಡಿ, ಹೂವು ಬಲಗಡೆಯಿಂದ ಹೂವು ಬಿತ್ತು ಇವತ್ತು ದೇವ್ರ ಪೂಜೆ ಮಾಡಬೇಕಾದ್ರೆ. ಈತಿ ಅವನಿಗೆ ಪೂಜೆ ಮಾಡೋದು ಅಂದರೆ ಇಷ್ಟ. ನೋಡಿ, ಈ ಥರ ಪೂಜೆ ಮಾಡ್ತಾಯಿದ್ದಾನೆ ಅವನು. ನನಗೆ ಭಯ, ಎಲ್ಲಿ ಕೈ ಸುಟ್ಕೊಂಡ್ಬಿಡ್ತಾನೋ ಅಂತ. ನೋಡಿ, ಊದ್ಕಡ್ಡಿ ಹೆಂಗೆ ಚುಚ್ತಾ ಇದ್ದಾನೆ ಅಂತ. ನೋಡಿ, ಈ ಥರ ಚುಚ್ತಾ ಇದ್ದ. ನೋಡಿ, ಮತ್ತೆ ಚುಚ್ತಾ ಇದ್ದಾನೆ ಕಿತ್ಬಿಟ್ಟು.
ಎದ್ದೇಳು. ಬಾಮ ಸಿಗ್ತೀನಿ ನಿಂಕೋ.
ಮಾ, ಈಗ ಹಿಂಗಾಕ್ತ್ಯಾ? ಹಿಂಗಾಕಿ ಆಮೇಲೆ ನಿಂತರ ಇಡ್ಲಿ ಬಾಕು ಹಾಕಿನ ಬ್ಯಾರಿ ನಂಕು ಕೈಕ.
ಹ್ಞೂ, ಎತ್ತು ತಲೆ.
2, 3.
ಹ್ಞೂ, ಫ್ಯಾನ್ ಹಾಕ್ಬೇಕಾ? ಹ್ಞೂ, ಬಾಮ.
ಬಂದೇ ಬಿಟ್ಟೆ. ಹಿಂಗಾಕ್ತೀನಿ.
ಬರು. ಹಿಂಗ ಇಡೀ ಕೆಳಕೈತಿ, ಬೀಳ್ತೀಯ. ಬೈಳ್ತೀನಿ, ಬೈಲ್ ಬಿಟ್ಟು.
ಹಾಕುದ್ ಬೇಡ, ಹಾಕುದ. ಮಾ, ಈಗ ಹಿಂಗ ಹಾಕೋಯ್ತಾ? ಬಾ ಬಾ, ಗಿಟಾಕಿಯಾದೋ ತಂದು ಪೂಜೆ ಮಾಡೈತೆ.
ದೀಪ ಆರತಿ ದೀಪ. ಆಕೈತೆ ಆಕೈತೆ, ಓಡೈತೆ ನೋಡಲ್ಲಿ.
ಫ್ಯಾನ್ ಇಲ್ಲದೆ ಇರೋಕ್ಕಾಗಲ್ಲ ಪಾಪ.
ಆಗಿಲ್ಲ ಫ್ಯಾನು ಇಟ್ಟಿ ಅದು ಉರಿತೈತೆ.
ಸ್ವಲ್ಪ ನೋಡಿ ಹೋಗೋಣ, ಇವು ಬೇಡ, ಇತಿ ಬೇಡ.
ಎಲ್ಕ?
ಅವತ್ತು ಕೊಡೋಣ.
ನಡಿ, ಬೇಡ, ನಡಿ. ಅಷ್ಟೇ ಮಾರು ನನ್ನ.
ಇತಿ ಬೇಡ.
ನಾವು ಮಾಡಬೇಕು.
ಲೈಟ್ ಹಾಕೋ.
ಲೈಟ್ ಹಾಕಮ್ಮ, ಲೈಟ್ ಹಾಕು. ಫ್ಯಾನ್ ಹಾಕೋರು ಹಂಗೆ ಈಗ ಐತೆ. ಹಾಕೋ. ಆ ಕರೆಂಟ್ ಹೊಟ್ಟೋಯ್ತು, ಕರೆಂಟ್ ಹೊಟ್ಟೋಯ್ತು.
ಲೈಟ್ ಹಾಕಪ್ ಮಾಡಿದ್ದು.
ಯಾರು? ನೀನೇ ಇಟ್ಟಿ ರಾಮ ಕ್ಲಿಪ್ಪು.
ಏನು ಫ್ಯಾನ್ ಹಾಕಿದ್ ನೀನು? ಶೆಕೆನಾ? ಹಾಂ, ಶೆಕೆ ಆತೈತಾ? ಇವತ್ತು ಸ್ನಾನ ಮಾಡಿಲ್ಲ ನೀನು? ಸ್ನಾನ ಮಾಡಿದ್ರೆ ಶೆಕೆ ಆತೈತಾ ನಿಂಕ? ಫ್ಯಾನ್ ಹಾಕ್ಬೇಕಾ ನಿಂಕ? ದೀಪ ಆರೋತೈತಿ, ದೀಪ ಆರೋತೈತೆ. ಇವಾಗೆಲ್ಲ ಪೂಜೆ ಮಾಡಿದ್ದ.
ನೋಡಿ, ಪೂಜೆ ಎಲ್ಲ ಆಯಿತು. ಅದಾದಮೇಲೆ ನೋಡಿ, ಇತಿ ಜೊತೆ ಒಂದು ಸ್ವಲ್ಪ ಹೊತ್ತು ಆಟ ಆಡಿದ್ದಾಯಿತು. ಅದಾದಮೇಲೆ ನೋಡಿ, ಅಡುಗೆ ಮಾಡೋಣ ಅಂತೇಳಿ ರೆಡಿ ಮಾಡ್ಕೊತಾ ಇದ್ದೆ. ನೋಡಿ, ಇಲ್ಲಿ ಮಾವಿನಕಾಯಿ ಇತ್ತು, ಒಂದು ತೋತಾಪುರಿ ಚಟ್ನಿ ಮಾಡೋಣ ಅಂತೇಳಿ ರೆಡಿ ಮಾಡ್ಕೊತಾ ಇದ್ದೀನಿ. ಒಂದು ಗಡ್ಡೆ ಬೆಳ್ಳುಳ್ಳಿ, ಒಂದು ಸ್ವಲ್ಪ ಕೊಬ್ಬರಿ, ಒಂದು ಸ್ವಲ್ಪ ಜೀರಿಗೆ, ಮೆಣಸು, ಒಂದು ಸ್ವಲ್ಪ ಸ್ವಲ್ಪ ಕಡಲೆ ಬೀಜ, ಒಂದೆರಡು ಈರುಳ್ಳಿ, ಅದ್ರ ಜೊತೆಗೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಒಂದು 4-5 ಒಣಮೆಣಸಿನ್ಕಾಯಿ ಮತ್ತು ತೋತಾಪುರಿ ಮಾವಿನಕಾಯಿ, ಮೇಯ್ನು ತೋತಾಪುರಿ ಮಾವಿನಕಾಯಿ ಚಟ್ನಿ. ನೋಡಿ, ಈ ಥರ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ಮಾವಿನಕಾಯಿ. ಇದಿಷ್ಟನ್ನು ಎಲ್ಲ ರೆಡಿ ಮಾಡ್ಕೊಂಡಾದ್ಮೇಲೆ ಒಂದು ಬಾಣಲಿ ಇಟ್ಟು ಬಾಣಲಿಗೆ ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊತಾ ಇದ್ದೀನಿ. ಎಣ್ಣೆ ಬಿಸಿಗಿಟ್ಟು ಬಾಣಲಿಗೆ ನೋಡಿ ಕಡಲೆ ಬೀಜ ಹಾಕ್ಕೊಂಡಾದ್ಮೇಲೆ ಅದ್ರ ಜೊತೆಗೆ ಕೊಬ್ಬರಿ ಒಂದು ಸ್ವಲ್ಪ ಹಾಕ್ಕೊಂಡಿದ್ದೀನಿ. ಕೊಬ್ಬರಿ ಹಾಕ್ಕೊಂಡಾದ್ಮೇಲೆ ಅದಕ್ಕೆ ಜೀರಿಗೆ ಮತ್ತು ಮೆಣಸು, ಅದ್ರ ಜೊತೆಗೆ ಒಂದು ಈರುಳ್ಳಿ, ಎರಡು ಈರುಳ್ಳಿ ಕಟ್ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಹಾಕ್ಕೊತಾ ಇದ್ದೀನಿ, ಎರಡು ಈರುಳ್ಳಿ. ಅದಾದಮೇಲೆ ಅದ್ರ ಜೊತೆಗೆ ಒಂದು ಸ್ವಲ್ಪ ಬೆಳ್ಳುಳ್ಳಿ, ಒಂದು ಗಡ್ಡೆ ಬೆಳ್ಳುಳ್ಳಿ, ಅದ್ರ ಜೊತೆಗೆ ಒಂದು 5-6 ಒಣಮೆಣ್ಸಿನ್ಕಾಯಿ ಹಾಕ್ಕೊಂಡಿದ್ದೀನಿ. ಬೇಕಿದ್ರೆ ಹಸಿಮೆಣ್ಸಿನ್ಕಾಯಿ ಹಾಕ್ಕೊಬೋದು, ನಾನಿಲ್ಲಿ ಒಣಮೆಣ್ಸಿನ್ಕಾಯಿ ಬಳಸ್ಕೊತಾ ಇದ್ದೀನಿ. ಅದಾದಮೇಲೆ ಕಟ್ ಮಾಡಿ ಇಟ್ಕೊಂಡಿರೋ ತೋತಾಪುರಿ ಮಾವಿನಕಾಯಿ ಒಂದು, ಇದಿಷ್ಟನ್ನು ಹಾಕ್ಕೊಂಡು ಹುರ್ಕೊಬೇಕು. ಅದ್ರ ಜೊತೆಗೆ ಒಂದು ಸ್ವಲ್ಪ ನೋಡಿ ಕರಿಬೇವಿನ ಸೊಪ್ಪು ಮತ್ತು ಕೊತ್ತಂಬರಿ ಸೊಪ್ಪು ಇಷ್ಟನ್ನು ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ಒಂದು 5 ನಿಮಿಷ ಕಲರ್ ಚೇಂಜ್ ಆಗುತ್ತೆ, ಅಲ್ಲಿವರೆಗೂ ಫ್ರೈ ಮಾಡ್ಕೊಬೇಕು. ಈರುಳ್ಳಿ ಮತ್ತು ಮಾವಿನಕಾಯಿ ಎಲ್ಲನೂ ಕಲರ್ ಚೇಂಜ್ ಆಗುತ್ತೆ.
ನೋಡಿ, ಈ ಥರ ಹುರ್ಕೊಂಡಾದ್ಮೇಲೆ ಒಂದು 5 ನಿಮಿಷ ಆದಮೇಲೆ ನೋಡಿ ಈ ಥರ ಕಲರ್ ಚೇಂಜ್ ಆಗುತ್ತೆ. ನೋಡಿ, ಈ ಥರ ಹುರ್ಕೊಂಡಾದ್ಮೇಲೆ ಒಂದು 5 ನಿಮಿಷ ಬಿಟ್ಟು ಆಮೇಲೆ ಮಿಕ್ಸಿಗೆ ಹಾಕ್ಕೊಳ್ಳೋದು. ನೋಡಿ, ಬಿಸಿ ಇದೆಯಲ್ವ, ಅದಕ್ಕೆ ಒಂದು ಪ್ಲೇಟಿಗೆ ಹಾಕಿ ಆರಕ್ಕೆ ಇಡ್ತೀನಿ. ನೋಡಿ, ಈ ಥರ ಪ್ಲೇಟ್ಗೆ ಹಾಕಿ ಇಟ್ಟಿದ್ದೀನಿ. ಬಿಸಿ ಒಂದು ಸ್ವಲ್ಪ ತಣ್ಣಗಾಗಲಿ, ಅದಾದಮೇಲೆ ಒಂದು ಮಿಕ್ಸಿ ಜಾರ್ಗೆ ಹಾಕ್ಕೊತಾ ಇದ್ದೀನಿ. ನೋಡಿ, ಮಿಕ್ಸಿ ಜಾರ್ಗೆ ಹಾಕ್ಕೊಂಡಾಯಿತು. ಅದಕ್ಕೆ ಒಂದು ಸ್ವಲ್ಪ ನೀರು ಹಾಕ್ಕೊಂಡು ರುಬ್ಕೊಬೇಕು. ನೋಡಿ, ರುಬ್ಕೊಂಡಾಯಿತು. ನೋಡಿ, ಈ ಥರ ತರ್ತರಿಯಾಗಿ ರುಬ್ಕೊಬೇಕು, ಜಾಸ್ತಿ ನುಣ್ಣಗೆ ರುಬ್ಕೊಬಾರ್ದು, ಚೆನ್ನಾಗಿರಲ್ಲ. ನೋಡಿ, ಈ ಥರ ರುಬ್ಕೊಂಡಾದಮೇಲೆ ಒಂದು ಬೌಲ್ಗೆ ಹಾಕ್ಕೊತಾ ಇದ್ದೀನಿ. ನೋಡಿ, ಒಂದು ಬೌಲ್ಗೆ ಹಾಕ್ಕೊಂಡಾದ್ಮೇಲೆ ಅದಕ್ಕೆ ಒಂದು ಒಗ್ಗರಣೆ ಹಾಕ್ಕೊಬೇಕು. ಅದಕ್ಕೆ ಒಂದು ಸ್ವಲ್ಪ ಸಾಸಿವೆ, ಕರಿಬೇವು, ಎಣ್ಣೆ ಇದಿಷ್ಟನ್ನು ಒಗ್ಗರಣೆ ಮಾಡಿಕೊಂಡು ಚಟ್ನಿಗೆ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಮಾವಿನಕಾಯಿ ಚಟ್ನಿ ರೆಡಿ ಆಯಿತು. ನೀವು ಒಂದ್ಸಲ ಟ್ರೈ ಮಾಡಿ ಹೇಗೆ ಬಂದಿತ್ತು ಅಂತೇಳಿ. ಟೇಸ್ಟ್ ಮಾತ್ರ ಸೂಪರಾಗಿ ಬಂದಿತ್ತು. ನಾನು ಇದ್ರ ಜೊತೆ ಕಾಂಬಿನೇಷನ್ ಇವತ್ತು ಅನ್ನ ಮಾಡಿದ್ದೆ. ನೋಡಿ, ಅನ್ನ ಮತ್ತು ಬಿಸಿ ಬಿಸಿ ಅನ್ನದ ಜೊತೆಗೆ ಮಾವಿನಕಾಯಿ ಚಟ್ನಿ ಇದ್ದರೆ ಸೂಪರ್ ಟೇಸ್ಟು. ಮುದ್ದೆಗೆ, ಚಪಾತಿಗೆ, ದೋಸೆ, ಪೂರಿ ಎಲ್ಲದಕ್ಕೂ ಕಾಂಬಿನೇಷನ್ ಚೆನ್ನಾಗಿರುತ್ತೆ. ನಾನಿವತ್ತು ಅನ್ನ ಮಾಡಿದ್ದೆ. ಇದು ಕಾಂಬಿನೇಷನ್ ಅಂತೂ ಸೂಪರಾಗಿತ್ತು. ಬಿಸಿ ಬಿಸಿ ಅನ್ನದ ಜೊತೆಗೆ ನೋಡಿ ಮಾವಿನಕಾಯಿ ಚಟ್ನಿ ರೆಸಿಪಿ ಸೂಪರಾಗಿದೆ. ನೋಡಿ, ಈ ಥರ ಮಾವಿನಕಾಯಿ ಕಟ್ ಮಾಡಿಟ್ಟಿದ್ದೀನಿ. ಈ ರೆಸಿಪಿ ಯಾರ್ಯಾರಿಗೆಲ್ಲ ಇಷ್ಟ ಆಯಿತು, ಯಾರ್ಯಾರಿಗೆಲ್ಲ ಬಾಯಲ್ಲಿ ನೀರು ಬರ್ತಾಯಿದೆ ಕಮೆಂಟ್ ಮಾಡಿ. ಸೂಪರಾಗಿತ್ತು ಟೇಸ್ಟ್ ಮಾತ್ರ. ಈ ವಿಡಿಯೋ ಸ್ವಲ್ಪನಾದರೂ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ನೋಡಿ, ಊಟ ಎಲ್ಲ ಆಯಿತು. ಅದಾದಮೇಲೆ ನೋಡಿ ನನ್ನ ಮಗ ಏನು ಮಾಡಿದ್ದಾನೆ ಅಂತ.
ಏನು ಮಾಡಿದ್ಯಾ ಇದನ್ನ? ಹಿಂಗ ಮಾಡೋದು?
ನೋಡಿ, ಮೇಕಪ್ ಮಾಡೋನಿತ್ತಿ ಇದಕ್ಕೆ. ಹಿಂಗ ಮಾಡೋದು ಇತಿ?
ಹಿಂಗೆ ಇಕ್ಕೋದು, ನೀಟಾಗಿ ಹಿಂಗೆ ಗುಂಡಾಗಿ ಇಕ್ಕೋದು.
ಏನು ಮೇಕಪ್ ಮಾಡಿದ್ಯಾ ಇದಕ್ಕ? ಮೇಕಪ್ ಮಾಡಿದ್ಯಾ?
ಹ್ಞೂ.
ತಲೆ ಬಚ್ಚಿಲ್ಲ.
ಯಾಕೆ ಬರಕ್ಕೆ ಆಗ್ತಾ ಇಲ್ಲ.